ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಸಾರ್ ಹೇಳ್ದಂಗೆ ಹುಟ್ಟು ಉಚಿತ ಸಾವು ಖಚಿತ ಮನುಷ್ಯ ಹುಡ್ತಾನೆ ಮನುಷ್ಯ ಸಾಯ್ತಾನೆ ಹುಟ್ಟದ ಮೇಲೆ ಸಾಯ್ಲೇಬೇಕಲ್ವಾ ಅದ್ರ ಮಧ್ಯದಲ್ಲಿ ಇರುವಂತಹ ಪವಿತ್ರವಾದ ಜೀವನವನ್ನ ನಾವೇನಾದ್ರು ಸಾಧನೆ ಮಾಡಬೇಕು ಹುಟ್ಟಿದೀವಿ ಸತ್ತೋಗ್ಬಿಟ್ಟಿದೀವಿ ಏನ್ ಪ್ರಯೋಜನ ಇಲ್ಲ ಹುಟ್ಟದ ಮೇಲೆ ಏನಾದ್ರು ಸಾಧನೆ ಮಾಡ್ಬೇಕು ಇಲ್ಲ ನಾಲ್ಕು ದಿನಕ್ಕೆ ಒಳ್ಳೇದ್ ಮಾಡ್ಬೇಕು ಇಲ್ಲ ನಿನ್ ಕೈಯಲ್ಲಿ ಆಗಿಲ್ವಾ ಸುಮ್ಮನೆ ನೀನ್ ನಿನ್ ಕೆಲಸ ನಿನ್ ಮನೆ ಆಯ್ತು ನಿನ್ ಕೆಲಸ ಅದನ್ನ ನೋಡ್ಕೋಬೇಕು ಅದು ಅಲ್ಲದೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಬಿಟ್ಟು ಕಾಲಿಳೋ ಕೆಲಸ ಯಾರು ಮಾಡಬಾರ್ದು ಇದು ಮೊದಲನೇ ಒಂದು ಪಾಯಿಂಟ್ ಹೇಳ್ತೀನಿ ಯಾಕೆ ಅಂದ್ರೆ ನಮ್ಮ ಜೀವನ ನಮ್ಮ ಕೈಯಲ್ಲೇ ಇದೆ ಇದು ಒಂದು ಅದ್ಭುತವಾದ ಜೀವನ ಯಾಕಂದ್ರೆ ಪದೇ ಪದೇ ಮತ್ತೆ ಮತ್ತೆ ಜೀವನ ಬರೋದಿಲ್ಲ ಆ ಭಗವಂತ ನಮ್ಮ ತಾಯಿ ನಮ್ಮ ಜನ್ಮ ಕೊಟ್ಟಿದ್ದಾಳೆ ಆ ಭಗವಂತನ ಆಶೀರ್ವಾದದಿಂದ ನಾವು ಈ ಭೂಮಿ ಮೇಲೆ ಬಂದಿದ್ದೀವಿ ಇರೋ ಗಂಟು ಕೂಡ ನಾವು ಖುಷಿಯಿಂದ ನಗನಗತ್ತ ಮತ್ತೊಬ್ಬರನ್ನ ನಗಸ್ತಾ ಈ ಜೀವನವನ್ನ ಕಲಿಬೇಕು ಇದೆಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯನು ಕೂಡ ಅರ್ಥ ಮಾಡ್ಕೋಬೇಕು ಯಾಕೆ ಅಂದ್ರೆ ಸಹಾಯ ಅನ್ನೋದು ನಾನೊಂದು ಸಂದರ್ಭದಲ್ಲಿ ಕೋಲಾರಲ್ಲಿ ಸಿಗ್ನಲ್ ಅಲ್ಲಿ ನಿಂತಿದ್ದೆ ಹಳೆ ಬಸ್ ಸ್ಟ್ಯಾಂಡ್ ಸಿಗ್ನಲ್ ಇದೆ ಅಲ್ಲಿ ನಿಂತಿದ್ದೆ ಒಬ್ಬ ಒಬ್ಬ ಅಜ್ಜಿ ಸಿಗ್ನಲ್ ಇಂದ ಮತ್ತೊಂದು ಕಡೆ ರೋಡ್ ಕಡೆ ದಾಟ್ಬೇಕು ಅಂತ ಅರ್ಧ ಗಂಟೆಯಿಂದ ವೇಟ್ ಮಾಡ್ತಾ ಇದ್ದ ಅಜ್ಜಿ ಒಬ್ಬ ಹತ್ತನೇ ತರಗತಿ ವಿದ್ಯಾರ್ಥಿ ಆ ವಿದ್ಯಾರ್ಥಿ ಅಜ್ಜಿ ಗಮನಿಸ್ತಾ ಇದ್ದಾನೆ ಆವಾಗ ಯಾರೋ ಬಂದು ಅವ್ರ ಪಾರ್ವ್ ಹೋಗ್ತಾ ಇದ್ದಾರೆ ಬರ್ತಿದ್ದಾರೆ ಇವನೇನ್ ಮಾಡ್ದ ಅಂದ್ರೆ ಆ ಅಜ್ಜಿನ ಆ ಕಡೆಯಿಂದ ಮತ್ತೊಂದು ಕಡೆಗೆ ಬೆರಳು ಇಟ್ಕೊಂಡು ಕರ್ಕೊಂಡ್ ಬಂದು ಬಿಟ್ಟ ಅದು ಕೂಡ ಒಂದು ಸಿಕ್ ಸಹಾಯನೇ ನೀನ್ ಒಂದಕ್ಕೂ ದುಡ್ಡೇ ಬೇಕು ಅಂತ ಏನಿಲ್ಲ ಇಲ್ಲಿ ದುಡ್ಡ ಔಷ್ಕರ್ತೆಯೇ ಇಲ್ಲ ಸಹಾಯ ಅನ್ನೋದು ಒಳಗೆಂದು ಹೊರಗಿಂದ ಮಾಡಬಾರ್ದು ನೀನೇನೇ ಮಾಡುದು ಕೂಡ ಹೊರಗಿಂದ ಮಾತ್ರ ನೀನ್ ಸಹಾಯ ಮಾಡ್ಬೇಕು ಏನೋ ಶೋ ಮಾಡ್ಬೇಕು ಮತ್ತೊಬ್ಬರ್ನ ತೋರಿಸ್ಬೇಕು ಮತ್ತೊಬ್ಬರಿಗೆ ಏನೋ ನಾನು ಜಂಬಾ ಪಡ್ಬೇಕು ಅನ್ನೋದು ಬಿಡ್ಬಿಡ್ಬೇಕು ನಾವೇನೇ ಕೆಲಸ ಮಾಡುದು ಕೂಡ ಮನಸ್ಫೂರ್ತಿಯಾಗಿ ಮಾಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ವೇದಿಕೆ ಮೇಲೆ ಅಂತ ಎಲ್ಲ ಗಣ್ಯರಿಗೂ ನಾನು ಮತ್ತೊಮ್ಮೆ ಸ್ವಾಗತ ಮಾಡ್ಕೊಂತ ಹಾಗೆ ಎಂ ಜಿ ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ಕೂಡ ಒಂದು ಮೂವತ್ತಿನ ಮೂವತ್ತು ಜನ ಸಿಬ್ಬಂದಿ ಬಂದಿದ್ದಾರೆ ನಮ್ಮ ವಾರ್ಡ್ಗೆ ನಮ್ಮ ಬಾಬಾ ಹೈದರ್ ಸಬ್ದರ್ ಗುರುಗಳ ಒಂದು ಆಶೀರ್ವಾದ ಆ ಕುಡುಮುಲೆ ಗಣಪತಿ ಆಶೀರ್ವಾದ ಸದಾ ಅವ್ರಿಗಿರ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ಕ್ಯಾಂಪ್ ಗಳನ್ನ ಮಾಡಲಿ ಆ ಎಂ ಮೆಡಿಕಲ್ ಮೆಡಿಕಲ್ಗಾಗಿ ಒಳ್ಳೆ ಅದ್ಭುತವಾದ ಹೆಸರನ್ನ ಬರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತ ಹಾಗೆ ಈ ಮೂರು ಮೂರು ವಾರ್ಡಿನ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ವಾರ್ಡಿನ ಏನ್ ಈ ಕಾರ್ಯಕ್ರಮಕ್ಕೆ ಸದುಪಯೋಗ ಪಡ್ಕೊಂಡಿದ್ದಾರೆ ನಮ್ಮ ವಾರ್ಡಿನ ಜನರಿಗೆ ನಾನು ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ಯಾಕಂದ್ರೆ ಜೀವನ ಪದೇ ಪದೇ ಬರಲ್ಲ ರೀ ಒಂದೇ ಸತಿ ಬರ್ತದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ ಯಾರ ತೊಂದ್ರೆ ಮಾಡ್ಬಿಡ್ರಿ ನಿಮ್ಮ ಕೈಲಾದ ಮಟ್ಟಿಗೆ ಇನ್ನೊಬ್ರು ಸಹಾಯ ಮಾಡಿ ಅಂತ ಹೇಳ್ತಾ ಇವತ್ತು ಎಸ್ಗಿ ಕಿ ಮಾತಾಡ್ಲಿಕ್ಕೆ ಹೋಗಲ್ಲ ನನ್ನ ಭಾಷಣ ಮುಗಿಸ್ತಾ ಹಾಗೆ ಈ ಸನ್ಮಾನ ಕಾರ್ಯಕ್ರಮ ಇದೆ ಅದನ್ನ ಮುಗಿಸ್ಕೊಂಡು ಮತ್ತೆ ಕಾರ್ಯಕ್ರಮ ಅಂತ ಗೆಲ್ಸೋಣ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಹಾಗೂ ಪತ್ರಕರ್ತರು ಬಂದಿದ್ದಾರೆ ತಮಗೂ ಕೂಡ ಸ್ವಾಗತ ಮಾಡ್ಕೊಂತ ಹಾಗೆ ವಿಶೇಷವಾಗಿ ನಾನು ಅರ್ಪಾದ್ರ ಅವ್ರಿಗೆ ಮತ್ತೆ ಜಬೀರ್ ಅವ್ರಿಗೆ ಮತ್ತೆ ರಾಮತ್ರ ಅವರಿಗೆ ಮತ್ತೆ ನಮ್ಮ ಆಜಮ್ ಅಣ್ಣನವ್ರಿಗೆ ಮತ್ತೆ ಅಬ್ಬಾದ್ ಅಣ್ಣನ ಅವ್ರಿಗೆ ನಮ್ಮ ಮಸೀದಿಯ ಮುತಲಿ ಸಾಹ ಅಥವಾ ಮುತಲಿ ಸಾಹೇಬ್ರಿಗೆ ಆಖಿಲ್ ಅಖಿಲ್ ಅಣ್ಣನ ಅವ್ರಿಗೆ ಎಲ್ಲೂ ಯಾರನ್ನ ಹೆಸರು ಹೇಳದೆ ಮರೆತಿದ್ರೆ ದಯವಿಟ್ಟು ಕ್ಷಮೆ ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ತಮಗೆಲ್ರು ಕೂಡ ಒಂದ್ಸುತ್ತ ಮತ್ತೆ ಇನ್ನೊಂದು ವಿಷಯ ನಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳು ಇನ್ನ ಬರ್ತಾರೆ ಅವ್ರಿಗೆ ನಮ್ಮ ಮೂರು ವಾರ್ಡ್ ನಲ್ಲಿ ಕೂಡ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ವಾರ್ಡ್ ಅಲ್ಲಿ ಐದು ಸಾವಿರದಿಂದ ಏಳು ಸಾವಿರ ಜನ ಇದ್ದಾರೆ ಎಷ್ಟೋ ಐದು ಸಾವಿರದಿಂದ ಏಳು ಸಾವಿರ ಜನ ಇದ್ದಾರೆ ಅದಕ್ಕೋಸ ಒಂದು ಮನೆ ಪತ್ರ ಸಾರ್ವಜನಿಕರೆಲ್ಲ ಕೂಡ ರೆಡಿ ಮಾಡಿದ್ದಾರೆ ಆ ಮೇಡಮ್ ಬಂದ್ರೆ ಅವ್ರು ಕೂಡ ನಮ್ಮ ಸ್ಥಳಾಂತರ ಮಾಡ್ತೀವಿ ಮೇಡಮ್ ಅವ್ರಿಗೆ ಮನೆ ಪತ್ರ ಕೊಡ್ಬೇಕು ಅಂದ್ಕೊಂಡಿದ್ದೀವಿ ಅವ್ರಗಳು ಬರ್ತಾರೆ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ನಮ್ಮ ಇವ್ರ ಹೆಸರು ಬರ್ತದೆ ಮೇಸರಿ ರಮತ್ ಅವರು ಕೂಡ ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದು ಅವರು ಸಹಕಾರ ನೀಡಿದ್ದಾರೆ ಅವ್ರಿಗೆಲ್ಲರೂ ಕೂಡ ಅಭಿನಂದನೆಗಳು ಹೇಳ್ತಾ ಧನ್ಯವಾದಗಳು ಹೇಳ್ತಾ ನಮ್ಮ ಇಷ್ಟೊಂದು ಕಾರ್ಯಕ್ರಮಕ್ಕೆ ನಮ್ಮ ಎಂ ಎ ಜಿ ಮೆಡಿಕಲ್ ನ ಪ್ರಮೋ ಸರ್ ಅವರು ಇಷ್ಟು ಬಿಜಿ ಇದ್ರು ಕೂಡ ಎಲ್ಲ ಕಾರ್ಯಕ್ರಮಕ್ಕೂ ಬರೋಕೆ ಅವ್ರು ಬರಲ್ಲ ನಮ್ಮ ಒಂದು ವಿಶೇಷವಾಗಿ ಯಾಕಂದ್ರೆ ಇಲ್ಲಿ ನಲ್ಲಿ ತುಂಬಾ ತುಂಬಾ ಜನ ಸ್ವಲ್ಪ ಬಡವರಿದ್ದಾರೆ ಅವ್ರಿಗೊಂದು ಸಹಕಾರ ಕೊಡ್ಬೇಕು ಸರ್ ಖಂಡಿತ ಅಂತ ಹೇಳಿದಾಗ ನಾನು ಖಂಡಿತವಾಗ್ಲೂ ಬಂದು ಆ ಮೂರು ವಾರ್ಡ್ಗೆ ಆಗ್ಲಿ ನಿಮ್ಮ ತಾಲೂಕಿನಲ್ಲಿ ಯಾವುದೋ ಒಂದು ಊರು ಆಗ್ಲಿ ನಾನು ಅವ್ರಿಗೆ ನಾನು ಅವ್ರ ಮುಂಚಿನಲ್ಲಿ ನಿಂತು ನಾನು ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ ಹೋಮ ಸರ್ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಅಭಿನಂದನೆಗಳು ಹೇಳ್ತಾ ಈ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ